Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಒಂದು ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿಯ ಬಗ್ಗೆ. ಕುಂಭರಾಶಿಯವರಿಗೆ ಈ ಒಂದು ಅಕ್ಟೋಬರ್ ಮಾಸದಲ್ಲಿ ಬಹಳಷ್ಟು ದೊಡ್ಡ ದೊಡ್ಡ ಘಟನೆಗಳು ನಿಮ್ಮ ಜೀವನದಲ್ಲಿ ನಡ್ತಕ್ಕಂಥದ್ದು ಇದೆ. ಯಾಕಂದರೆ ಮಿಂಚಿನಂತೆ ಕಷ್ಟಗಳು ಬರಬಹುದು, ಸುಖವೂ ಬರಬಹುದು. ಅದನ್ನು ನೀವು ಯಾವ ರೀತಿ ಎದುರಿಸ್ತೀರಿ ಅನ್ನೋದರ ಮೇಲೆ ನಿಮ್ಮ ಮುಂದಿನ 6 ತಿಂಗಳ ಭವಿಷ್ಯ ಅಂತಕ್ಕಂಥದ್ದು ಸಂಪೂರ್ಣವಾಗಿ ನಿಂತಿರುತ್ತೆ ಸ್ನೇಹಿತರೆ. ಅದರ ಬಗ್ಗೆ ಪರಿಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ನಮ್ಮ ಚಾನಲ್ ಮೊದಲನೇ ಸಾರಿ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದು ಕುಂಭರಾಶಿಯವರ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯ. ಕುಂಭರಾಶಿಯವರ ಜೀವನ ಹಳೆಯ ದಾರಿ ಎಲ್ಲ ಮರೆತು ಹೊಸ ದಿಕ್ಕಿಗೆ ಹೋಗುವಂಥದ್ದು ಈ ಮಾಸದಲ್ಲಿ ನಡೆಯುತ್ತೆ. ಈ ಅಕ್ಟೋಬರ್ ಮಾಸದಲ್ಲಿ ಶತ್ರುಗಳು ಎದ್ದು ಬಂದರೂ ಕೂಡ ನಿಮ್ಮ ಶಕ್ತಿಯನ್ನು ಮೀರಿ ಮುಂದೆ ಹೋಗೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಧೈರ್ಯ, ಸಾಹಸ ಎಲ್ಲವೂ ಕೂಡ ಈ ಮಾಸದಲ್ಲಿ ನಿಮಗೆ ತುಂಬ ಉಪಯೋಗಕ್ಕೆ ಬರುತ್ತೆ. ದೈವಾನುಗ್ರಹದಿಂದ ನಿಮ್ಮ ಜೀವನದಲ್ಲಿ ಹಲವಷ್ಟು ಚಮತ್ಕಾರಗಳು ಕೂಡ ನಡೀತಕ್ಕಂಥದ್ದು ಈ ಮಾಸದಲ್ಲಿ ಇರ್ತಕ್ಕಂಥದ್ದು. ಅಕ್ಟೋಬರ್ ಮಾಸದಲ್ಲಿ ಮೊದಲ ವಾರದಲ್ಲಿ ಸ್ವಲ್ಪ ಹಣದ ಒಳಹರಿವು ಅನ್ನುವಂಥದ್ದು ಜಾಸ್ತಿ ಆಗುತ್ತೆ. ಹಳೆಯ ಸಾಲ ತೀರಿಸ್ತಕ್ಕಂಥ ಅವಕಾಶಗಳು ಕೂಡ ಇರುತ್ತೆ. ಆಕಸ್ಮಿಕ ಲಾಭ ನಿಮ್ಮ ಕೈಗೆ ಬರಬಹುದು. ಹಾಗೆ ಹೊಸ ವ್ಯವಹಾರದಿಂದ, ಒಪ್ಪಂದಗಳಿಂದ ಧನಲಾಭ ಅಂತಕ್ಕಂಥದ್ದು ಕೂಡ ಆಗುತ್ತೆ. ಹೂಡಿಕೆಗಳಿಂದ ಲಾಭದಾಯಕವಾಗಿರುತ್ತೆ. ಇನ್ನು ನಿಮ್ಮ ಆಸ್ತಿ ವ್ಯವಹಾರದಲ್ಲಿ ಶುಭವಾಗುವಂತಹ ಮಾಸ. ಬಂಗಾರದ ಹೂಡಿಕೆ ಈ ಮಾಸದಲ್ಲಿ ನಿಮಗೆ ಸೂಕ್ತವಾಗಿರತಕ್ಕಂಥದ್ದು. ಮಧ್ಯದಲ್ಲಿ ಖರ್ಚು ಅನ್ನುವಂಥದ್ದು ಹೆಚ್ಚಾಗತಕ್ಕಂಥ ಲಕ್ಷಣ ಇರುತ್ತೆ. ಯಾವುದೇ ಒಂದು ಅನಗತ್ಯ ಖರ್ಚು ಅನ್ನುವಂಥದ್ದನ್ನು ಮಾಡಬೇಡಿ. ಹಣದ ಒಳಹರಿವು ಜಾಸ್ತಿ ಆಗೋದ್ರಿಂದ ಸ್ವಲ್ಪ ಗೊಂದಲ ಆಗುವಂಥದ್ದು ಕೂಡ ಇರಬಹುದು. ಹಾಗೆ ಕೊನೆಯ ವಾರದಲ್ಲಿ ಆರ್ಥಿಕದಲ್ಲಿ ಅದ್ಭುತವಾದಂಥ ಲಾಭ ಕೂಡ ಪ್ರಾಪ್ತಿಯಾಗುತ್ತೆ. ನಿಮ್ಮ ಕಚೇರಿಯಲ್ಲಿ ನಿಮ್ಮ ಮಾತಿಗೆ ಒಂದು ತೂಕ ಅನ್ನುವಂಥದ್ದು ಕೂಡ ಪ್ರಾಪ್ತಿಯಾಗುತ್ತೆ. ಮತ್ತು ಬಾಸ್ ಅಂತವರು ನಿಮ್ಮ ಮಾತನ್ನು ಮೆಚ್ಚಿ ನೀವು ಹೇಳುವಂಥ ವಿಚಾರಗಳನ್ನು ಒಪ್ಪಿ ನಿಮಗೆ ಪ್ರಶಂಸೆ ಅನ್ನುವಂಥದ್ದನ್ನು ಕೊಡ್ತಾರೆ. ಸಹೋದ್ಯೋಗಿಗಳು ಕೂಡ ನಿಮ್ಮನ್ನು ಮೆಚ್ಚುವಂಥದ್ದು ಈ ಮಾಸ ಅಂತ ಹೇಳ್ತೇನೆ. ಇನ್ನು ವ್ಯಾಪಾರಿಗಳಿಗೆ ಈ ಮಾಸದಲ್ಲಿ ಹೊಸ ಹೊಸ ವ್ಯಾಪಾರಗಳು ಬರುವಂಥದ್ದು, ಒಪ್ಪಂದಗಳು ಬರುವಂಥದ್ದು ಇರುತ್ತೆ. ಹಾಗೆ ವಿದೇಶಿ ಪ್ರಯಾಣ ಮಾಡ್ತಕ್ಕಂಥವರು ಖಂಡಿತವಾಗ್ಲೂ ಕೂಡ ವಿದೇಶಕ್ಕೆ ಈ ಮಾಸದಲ್ಲಿ ಹೋಗಿ ಬರಬಹುದು. ಅಕ್ಟೋಬರ್ ಮಧ್ಯದಲ್ಲಿ ಸ್ವಲ್ಪ ಕೆಲಸದಲ್ಲಿ ಒತ್ತಡ ಅಂತಕ್ಕಂಥದ್ದು ಕೂಡ ಇರುತ್ತೆ.
ಹಳೆಯ ಯೋಜನೆಗಳು ಕೂಡ ಸ್ವಲ್ಪ ಯಶಸ್ಸಾಗುತ್ತೆ. ನಿಮ್ಮ ಕಚೇರಿಯಲ್ಲಿ ಸ್ವಲ್ಪ ರಾಜಕೀಯ ಅನ್ನುವಂಥದ್ದು ಕೂಡ ಇರುತ್ತೆ. ಇದರ ಬಗ್ಗೆ ಒಂದು ವಿಶೇಷವಾದ ಗಮನವನ್ನು ಕೂಡ ನೀವು ಇಟ್ಕೊಳ್ಬೇಕು. ಹಾಗೆ ಉದ್ಯೋಗದಲ್ಲಿ ಬದಲಾವಣೆ ಅಥವಾ ನೀವು ನಿಮ್ಮ ಟೇಬಲ್ ಆದರೂ ಚೇಂಜಸ್ ಆಗಿರುವಂಥ ಲಕ್ಷಣ ಇರುತ್ತೆ. ನಿರುದ್ಯೋಗಿಗಳಿಗೆ ಒಂದಷ್ಟು ಶುಭ ಸುದ್ದಿಗಳು ಕೂಡ ಈ ಮಾಸದಲ್ಲಿ ಬರಬಹುದು. ಹಾಗೆ ಪ್ರೇಮ ಮತ್ತು ಕುಟುಂಬದ ವಿಚಾರಗಳನ್ನು ನೋಡೋದಾದರೆ ಪ್ರೀತಿಯ ವಿಚಾರದಲ್ಲಿ ನಾಟಕೀಯ ತಿರುವು ಅನ್ನುವಂಥದ್ದು, ಹಳೆಯ ಸಂಬಂಧಕ್ಕೆ ಮರುಚೈತನ್ಯ ಅಂದರೆ ಬಿಟ್ಟು ಹೋದಂತಹ ಸ್ನೇಹಿತರಾಗಿರಬಹುದು, ಅವರೆಲ್ಲರೂ ನಿಮ್ಮ ಜೀವನದಲ್ಲಿ ಮರಳಿ ಬರ್ತಕ್ಕಂಥದ್ದು. ಅಂದರೆ ಸಂಗಾತಿಯೊಂದಿಗೆ ಕೆಲವೊಂದು ಭಾವನಾತ್ಮಕ ಕ್ಷಣಗಳು ಕೂಡ ನಿಮ್ಮ ಜೀವನದಲ್ಲಿ ಇರುತ್ತೆ. ದಾಂಪತ್ಯದಲ್ಲಿ ಸಿಹಿ ಮತ್ತು ಕಹಿ ಎರಡೂ ಕೂಡ ಅನುಭವ ಆಗುತ್ತೆ. ಕುಟುಂಬದಲ್ಲಿ ಕೆಲವೊಂದು ಹಬ್ಬದ ಸಂದರ್ಭ ಕೂಡ ನಿರ್ಮಾಣ ಆಗುತ್ತೆ. ಮಕ್ಕಳು ಸಂತೋಷ ಅಂತಕ್ಕಂಥದ್ದು ಕೂಡ ಪಡ್ತಾರೆ. ಬಂಧು ಬಳಗದವರಿಂದ ಸ್ವಲ್ಪ ಸಹಾಯ ಅನ್ನುವಂಥದ್ದು ಕೂಡ ಆಗುತ್ತೆ. ಮಧ್ಯದಲ್ಲಿ ಕುಟುಂಬದಲ್ಲಿ ಸ್ವಲ್ಪ ಕಲಹ ಬಂದ ನಂತರದಲ್ಲಿ ಹಿರಿಯರಿಂದ ವಿಶೇಷವಾದ ಮಾರ್ಗದರ್ಶನ ಕೂಡ ನಿಮಗೆ ಪ್ರಾಪ್ತಿಯಾಗುತ್ತೆ. ಹಿರಿಯರ ಆಶೀರ್ವಾದ ಕೂಡ ನಿಮಗೆ ಸಿಗುತ್ತೆ. ಹೊಸ ಪ್ರೀತಿಯ ಬಾಗಿಲು ಕೂಡ ಕುಂಭರಾಶಿಯವರಿಗೆ ಈ ಮಾಸದಲ್ಲಿ ಬರುವಂಥ ಯೋಗ ಇದೆ. ಅಕ್ಟೋಬರ್ ಆರಂಭದಲ್ಲಿ ಶಕ್ತಿಯ ಕೊರತೆ, ಅದು ಹಣದ ವಿಚಾರವಾಗಿರಬಹುದು ಅಥವಾ ಮಾನಸಿಕ ಶಕ್ತಿ ಆಗಿರಬಹುದು, ಹಾಗೆ ದೈಹಿಕ ಶಕ್ತಿ ಆಗಿರಬಹುದು, ಸ್ವಲ್ಪ ಕೊರತೆ ಅನ್ನುವಂಥದ್ದು ಕೂಡ ಎದ್ದು ಕಾಣುತ್ತೆ. ಹಾಗೆ ನಿದ್ರಾಹೀನತೆ ಕೂಡ ಈ ಒಂದು ಕುಂಭರಾಶಿಯವರಿಗೆ ಇರುವಂಥದ್ದು. ಆಹಾರ ನಿಯಮವನ್ನು ಸರಿಯಾಗಿ ಪಾಲಿಸಿಕೊಳ್ಳಿ. ಹಾಗೆ ವ್ಯಾಯಾಮದಿಂದ ಉತ್ಸಾಹ ಹೆಚ್ಚುತ್ತೆ. ಜ್ವರ, ಶೀತ ತೊಂದರೆ ಕೂಡ ಕಾಡಬಹುದು. ಈ ಮಾಸದಲ್ಲಿ ಹಳೆಯ ಕಾಯಿಲೆಗಳು ಪರಿಹಾರ ಆಗುತ್ತೆ. ಮಾನಸಿಕ ಒತ್ತಡದಿಂದ ದೂರ ಇರಿ. ಸ್ವಲ್ಪ ನೀವು ಸ್ಟ್ರೆಸ್ ಅಂತಕ್ಕಂಥದ್ದನ್ನು ಕಮ್ಮಿ ತಗೊಳ್ಳಿ. ರಕ್ತದ ಒತ್ತಡವನ್ನು ಅಂದರೆ BPಯನ್ನು ಕೂಡ ಕಂಟ್ರೋಲ್ ಅಲ್ಲಿ ಇಟ್ಕೋಬೇಕಾಗುತ್ತೆ. ಚರ್ಮದ ಸಮಸ್ಯೆಗಳು ಬರಬಹುದು. ಎಲ್ಲೋ ಚರ್ಮ ವ್ಯಾಧಿಗಳು ಕೂಡ ಬರಬಹುದು. ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಹಾಗೆ ಈ ತಿಂಗಳ ಕೊನೆಯಲ್ಲಿ ಸ್ವಲ್ಪ ಆರೋಗ್ಯ ಸುಧಾರಣೆ ಅನ್ನುವಂಥದ್ದು ಕೂಡ ಆಗುತ್ತೆ. ದೇವರ ಆರಾಧನೆಗಳನ್ನು ಮಾಡೋದ್ರಿಂದ ನಿಮ್ಮ ಶಕ್ತಿ ಚೈತನ್ಯಗಳು ಕೂಡ ಬಹಳಷ್ಟು ಹೆಚ್ಚತಕ್ಕಂಥ ಮಾಸ ಇದಾಗಿರುತ್ತೆ. ಇನ್ನು ವಿಶೇಷವಾಗಿ ಕುಂಭರಾಶಿ ಬಗ್ಗೆ ಹೇಳ್ತಾ, ನೀವು ಸಾಮಾನ್ಯ ಮನುಷ್ಯರಂತೂ 100% ಅಲ್ಲ. ಯಾಕಂದರೆ ನಿಮ್ಮ ರಾಶಿಯ ಅನುಗುಣವಾಗಿ ಈ ವಿಶೇಷ ರತ್ನಗಳು ಎರಡು ಮಣಿಗಳನ್ನು ನಿಮ್ಮ ಕೈಯಲ್ಲಿ ನೀವು ಧರಿಸುವುದರಿಂದ ಅನೇಕ ಉಪಯೋಗಗಳು ನಿಮ್ಮ ಜೀವನದಲ್ಲಿ ಆಗುತ್ತೆ. ಹಣಕಾಸಿನ ಸಮಸ್ಯೆ ನಿವಾರಣೆ ಆಗುತ್ತೆ. ಮದುವೆ ಜೀವನ ಚೆನ್ನಾಗಾಗುತ್ತೆ. ಮದುವೆ ಆಗದವರಿಗೆ ವಿವಾಹ ಯೋಗಗಳು ಪ್ರಾಪ್ತಿಯಾಗುತ್ತೆ. ದುಷ್ಟಶಕ್ತಿಗಳಿಂದ ರಕ್ಷಣೆ ಸಿಗುತ್ತೆ. ದೈವ ಬಲ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ. ಎರಡು ಮಣಿಗಳನ್ನು ನಿಮ್ಮ ಹಸ್ತದಲ್ಲಿ ನೀವು ಧರಿಸುವುದರಿಂದ ಅತ್ಯಂತ ಶುಭ ನಿಮಗೆ ಪ್ರಾಪ್ತಿಯಾಗುತ್ತೆ. ಈ ಮಣಿಗಳನ್ನು ನಿಮ್ಮ ಹೆಸರಿನಲ್ಲಿ, ನಿಮ್ಮ ಮನೆ ದೇವರ ಹೆಸರಿನಲ್ಲಿ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಧರಿಸುವುದರಿಂದ ಅತ್ಯಂತ ಶುಭ ನಿಮ್ಮದಾಗುತ್ತೆ. ಮಣಿಗಳು ಅಂದರೆ ನಿಮ್ಮ ಬಲಗೈಯಲ್ಲಿ ಕುಂಭರಾಶಿಯವರು ಇಂದ್ರನೀಲ ಮಣಿ ಅಂತ ಸಿಗುತ್ತೆ. ಆ ಮಣಿಯನ್ನು ನೀವು ಬೆಳ್ಳಿ ಉಂಗುರದಲ್ಲಿ ಧರಿಸಬೇಕಾಗುತ್ತೆ. ತುಂಬಾ ಒಳ್ಳೆಯದಾಗುತ್ತೆ. ಓಕೆ ಸ್ನೇಹಿತರೆ.
ತುಂಬ ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ನೀವು ಮಾನವೀಯವಾಗಿ ಕೆಲವೊಂದು ವಿಚಾರವನ್ನು ಮಾನವೀಯತೆಯಿಂದ ಗುಣದಿಂದ ಹೊಂದಿ ಅವರನ್ನು ಮಾನವೀಯತೆಯಿಂದ ನೋಡೋದ್ರಿಂದ ಸ್ವಲ್ಪ ನಿಮಗೆ ಒಂದು ಎದುರಿಸತಕ್ಕಂಥ ವ್ಯಕ್ತಿಗಳು ನಿಮ್ಮನ್ನು ದುರ್ಬಲ ಅಥವಾ ನಿಮ್ಮ ದುರುಪಯೋಗವನ್ನು ಮಾಡ್ಕೋಬೋದು. ಆದರೆ ನಿಮ್ಮ ಶತ್ರುಗಳಿಂದ ಸ್ವಲ್ಪ ದೂರ ಇರಿ. ಹಾಗೆ ನಿಮ್ಮ ವ್ಯಕ್ತಿತ್ವವನ್ನು ಹೊರಗಿನಿಂದ ಶಾಂತವಾಗಿ ಕಂಡರೂ ಕೂಡ ಅಂತರಂಗದಲ್ಲಿ ಭಾವನೆಗಳನ್ನು ಇಟ್ಕೊಂಡಿರ್ತೀರಿ. ಅದನ್ನು ಯಾರ ಜೊತೆ ಕೂಡ ಹಂಚ್ಕೊಳ್ಳೋದಿಲ್ಲ. ಹಾಗೆ ನೀವು ಸಾಂಪ್ರದಾಯಿಕವಾಗಿ ನಿಯಮಗಳನ್ನು ಒಡೆಯರಾಗ್ತೀರಿ. ಯಾವುದಾದ್ರೂ ಒಂದು ಬ್ಯಾರಿಯರ್ ಇತ್ತು ಅಂದರೆ ಅದನ್ನು ದಾಟಿ ಹೊಸ ರೀತಿಯಾಗಿರ್ತಕ್ಕಂಥ ದಾರಿ ನಿಮ್ಮ ಆಯಾಮದಲ್ಲಿ ನೀವು ನೋಡಿ ಹೋಗ್ತಕ್ಕಂಥದ್ದು. ನಿಮ್ಮ ಸ್ನೇಹಿತರು ಮತ್ತು ಆಪ್ತರನ್ನು ಬಹಳ ಎಚ್ಚರಿಕೆಯಿಂದ ನೀವು ಆಯ್ಕೆಯನ್ನು ಮಾಡ್ಕೊಳ್ತೀರಿ. ಹಾಗೆ ನಿಮ್ಮ ವ್ಯಕ್ತಿತ್ವ ಒಂದು ರಹಸ್ಯವಾಗಿರತಕ್ಕಂಥದ್ದು. ನಿಮ್ಮನ್ನು ಸಂಪೂರ್ಣವಾಗಿ ಯಾರಿಂದಲೂ ಕೂಡ ಅರ್ಥ ಮಾಡಿಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಈ ಕುಂಭರಾಶಿಯ ಬಗ್ಗೆ ಹೇಳಬೇಕಾದರೆ ಅಕ್ಟೋಬರ್ ಮಾಸದಲ್ಲಿ ಈ ತಿಂಗಳು ಸ್ವಲ್ಪ ಕ್ರಾಂತಿಕಾರಿ ಆಲೋಚನೆಗಳು ನಿಮ್ಮ ಮನಸ್ಸಿನಲ್ಲಿ ಬರಬಹುದು. ಅಂದರೆ ಹೊಸ ತಂತ್ರಜ್ಞಾನಗಳನ್ನು ನಿಮ್ಮ ಬಿಸ್ನೆಸ್ನಲ್ಲಿ ಅಳವಡಿಸಿಕೊಳ್ಳಬಹುದು. ನೀವು ಸಾಂಪ್ರದಾಯಿಕವಾಗಿ ವ್ಯಾಪಾರದಿಂದ ಅಂದರೆ ವ್ಯಾಪಾರದಿಂದ ಹೊರಬಂದು ಹೊಸ ಮಾರುಕಟ್ಟೆಯಲ್ಲಿ ಸೃಷ್ಟಿ ಮಾಡಿಸ್ತಕ್ಕಂಥ ಯೋಗ ಇರುತ್ತೆ. ನಿಮ್ಮ ವ್ಯಾಪಾರದಲ್ಲಿ ಲಾಭ ಅನ್ನುವಂಥದ್ದು ಕೂಡ ನಿಮಗೆ ಪ್ರಾಪ್ತಿಯಾಗುತ್ತೆ. ನಿಮ್ಮ ಗ್ರಾಹಕರು ಹಾಗೂ ಸಹೋದ್ಯೋಗಿಗಳು ನಿಮ್ಮನ್ನು ಪ್ರಶಂಸಿಸುತ್ತಾರೆ. ಹಾಗೆ ನೀವು ಯಾರ್ಯಾರು ವ್ಯಾಪಾರ ಮಾಡ್ತಾ ಇದ್ದೀರಲ್ಲ, ಶನಿವಾರ ದಿವಸ ಕಪ್ಪು ಬಣ್ಣದ ಬಟ್ಟೆಯನ್ನು ಬಡವರಿಗೆ ದಾನವಾಗಿ ಕೊಡಿ. ಅವರಿಗೆ ಕೊಡೋದ್ರಿಂದ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ. ಇನ್ನು ನಟ ನಟಿಯರಿಗೆ, ಸಿನಿಮಾ ಫೀಲ್ಡಲ್ಲಿರುವಂಥವರಿಗೆ ವೃತ್ತಿ ಜೀವನದಲ್ಲಿ ಸ್ವಲ್ಪ ಹಿನ್ನಡೆ ಅಂತಕ್ಕಂಥದ್ದು ಈ ಮಾಸದಲ್ಲಿ ಆಗಬಹುದು. ನಿಮ್ಮ ಅಭಿನಯ ಜನರನ್ನು ಮೆಚ್ಚುವಂಥ ಇರುತ್ತೆ. ಆದರೆ ರಾಜಕೀಯಕ್ಕೆ ಸಿಗಾಕೊಂಡು ಸ್ವಲ್ಪ ಸಮಸ್ಯೆಗಳು ಬರುತ್ತೆ. ಹಾಗೆ ನೀವು ಪ್ರತಿ ಶನಿವಾರ ಶಿವನ ದೇವಸ್ಥಾನಕ್ಕೆ ಹೋಗಿ ಆರಾಧನೆಗಳನ್ನು ಮಾಡಿಕೊಂಡು ಬನ್ನಿ. ಇದರಿಂದ ನಿಮ್ಮ ಕೆರಿಯರ್ ಆಗಲಿ ಗ್ರೋತ್ ಆಗುತ್ತೆ. ಇನ್ನು ಆರೋಗ್ಯದ ವಿಚಾರವನ್ನು ನೋಡೋದಾದರೆ ಮಾನಸಿಕ ಶಕ್ತಿ ದೈಹಿಕ ಶಕ್ತಿಗಿಂತ ಹೆಚ್ಚಿರುತ್ತೆ. ಆದರೆ ನೀವು ಮಾನಸಿಕವಾಗಿ ಎಷ್ಟೇ ಗಟ್ಟಿ ಇದ್ದರೂ ದೈಹಿಕವಾಗಿ ಸ್ವಲ್ಪ ಒಂದು ಶಕ್ತಿ ಅನ್ನುವಂಥದ್ದು ಕುಗ್ಗತಕ್ಕಂಥ ಮಾಸವಾಗಿರುತ್ತೆ. ಹಾಗಾಗಿ ಸ್ವಲ್ಪ ಬುದ್ಧಿವಂತಿಕೆಯಿಂದ ನೀವು ನಿಮ್ಮ ದೇಹವನ್ನು ಒಂದು ಆಹಾರ ಪದ್ಧತಿಯನ್ನು ಕಂಟ್ರೋಲ್ ಮಾಡ್ಕೊಳ್ಳಿ, ತುಂಬ ಶುಭವಾಗುತ್ತೆ. ಹಾಗೆ ಯೋಗ ಅಥವಾ ನಿಮ್ಮ ನೆಚ್ಚಿನ ಕ್ರೀಡೆಯನ್ನು ಆಡೋದು ಈ ಮಾಸದಲ್ಲಿ ನಿಮಗೆ ಶುಭವನ್ನು ಕೊಡುತ್ತೆ. ಆರೋಗ್ಯವನ್ನು ಯಾವುದೇ ಕಾರಣಕ್ಕೂ ಕೂಡ ನಿರ್ಲಕ್ಷ್ಯ ಮಾಡಬೇಡಿ. ಯಾವುದೇ ಕಾರಣಕ್ಕೂ ಅಡ್ಡಗೆಳೆಯೋದಕ್ಕೆ ಹೋಗಬೇಡಿ. ಪ್ರತಿ ಶನಿವಾರ ಎಳ್ಳು ಅಥವಾ ಎಳ್ಳೆಣ್ಣೆಯನ್ನು ದೇವಸ್ಥಾನಗಳಿಗೆ ದಾನವಾಗಿ ಕೊಟ್ಟಾಗ ಖಂಡಿತವಾಗ್ಲೂ ಕೂಡ ಶನಿಯ ಅನುಗ್ರಹ ನಿಮ್ಮ ಮೇಲೆ ಬಂದು ಆರೋಗ್ಯ ಸಮಸ್ಯೆಗಳು ದೂರ ಆಗುತ್ತೆ. ಹಾಗೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಓಂ ಶನೇಶ್ವರಾಯ ನಮಃ ಅಂತ ಹೇಳಿ ಕಮೆಂಟ್ ಮಾಡಿ. ಯಾಕಂದರೆ ನಿಮ್ಮ ರಾಶಿಯಾಧಿಪತಿ ಶನಿ ಆಗಿರೋದ್ರಿಂದ ಶನಿಯ ಸಂಪೂರ್ಣ ಅನುಗ್ರಹ ಇದರಿಂದ ನಿಮಗೆ ಪ್ರಾಪ್ತಿಯಾಗಲಿ. ನಿಮ್ಮ ಪ್ರೇಮ ಜೀವನ ಭಾವನಾತ್ಮಕತೆಯಾಗಿದ್ದು ಒಂದು ಸಂಪರ್ಕ ಅಂತಕ್ಕಂಥದ್ದು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಈ ಬಾರಿ ಸ್ವಲ್ಪ ದೃಢವಾಗಿರುತ್ತೆ, ಸ್ವಲ್ಪ ಗಟ್ಟಿಯಾಗುತ್ತೆ. ಹಾಗೆ ನಿಮ್ಮ ಸಂಗಾತಿಯ ಸ್ವಾತಂತ್ರ್ಯಕ್ಕೆ ಸ್ವಲ್ಪ ಗೌರವವನ್ನು ಕೊಡಿ. ಇದು ನಿಮ್ಮ ಸಂಬಂಧವನ್ನು ಗಟ್ಟಿಗೊಳಿಸುತ್ತೆ. ಹಾಗೆ ನೀವು ನಿಮ್ಮ ಭಾವನೆಗಳನ್ನು ಸ್ಪಷ್ಟವಾಗಿ ವ್ಯಕ್ತಪಡಿಸಬಹುದು. ಯಾಕಂದರೆ ನೀವು ನಿಮ್ಮ ಪಾರ್ಟ್ನರ್ ಜೊತೆಯಾದರೂ ಓಪನ್ ಅಪ್ ಆಗಬೇಕು ಅಂತ ಹೇಳ್ತೇನೆ. ಹಾಗೆ ನಿಮ್ಮ ಸಂಬಂಧಗಳಲ್ಲಿ ವಿಶ್ವಾಸ ಅಂತಕ್ಕಂಥದ್ದು ಪ್ರಮುಖವಾಗಿರುತ್ತೆ. ನೀವು ಪ್ರತಿ ಶುಕ್ರವಾರದಂದು ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡಿಕೊಳ್ಳುವುದರಿಂದ ಪ್ರೀತಿ ಪ್ರೇಮ ಸಮಸ್ಯೆಗಳು ಸ್ವಲ್ಪ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಇನ್ನು ವಿದ್ಯಾರ್ಥಿಗಳ ವಿಷಯಕ್ಕೆ ಬರೋದಾದರೆ ನೋಡೋದಾದರೆ ನಿಮ್ಮ ಅಧ್ಯಯನದ ಕೇವಲ ಪಠ್ಯಪುಸ್ತಕಕ್ಕೆ ಅಲ್ಲ, ಅದು ನಿಮ್ಮ ಜೀವನಕ್ಕೆ ಒಂದು ಅಡಿಪಾಯ ಅಂತಕ್ಕಂಥದ್ದನ್ನು ಮರಿಬೇಡಿ. ಕೇವಲ ಓದಬೇಕು, ಮಾರ್ಕ್ಸ್ ತಗೋಬೇಕು ಅಂತ ಹೇಳಿ ಓದೋದಲ್ಲ, ಖಂಡಿತವಾಗ್ಲೂ ಕೂಡ ಓದ್ತಕ್ಕಂಥದ್ದು ನಿಮ್ಮ ಜೀವನಕ್ಕೆ ಒಂದು ದಾರಿ ಆಗುತ್ತೆ. ಅದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ನಿಮ್ಮ ಬುದ್ಧಿಶಕ್ತಿ ಅನ್ನುವಂಥದ್ದು ನಿಮಗೆ ಯಾವುದೇ ಪರೀಕ್ಷೆಯನ್ನು ನೀವು ಎದುರಿಸಿದ್ರೂ ಕೂಡ ಯಶಸ್ಸು ಅನ್ನುವಂಥದ್ದು ಕೊಡುತ್ತೆ. ಹಾಗೆ ನಿಮ್ಮ ಸ್ವಂತ ಅಧ್ಯಯನ ಶೈಲಿ ಏನಿರುತ್ತಲ್ಲ ಅದು ನಿಮಗೆ ಯಶಸ್ಸನ್ನು ಕೊಡುತ್ತೆ. ಹಾಗೂ ನೀವು ವಿದೇಶದಲ್ಲಿ ಅಧ್ಯಯನ ಮಾಡೋದಕ್ಕೆ ಯಾರಾದರೂ ಹೊರಟಿದ್ರೆ ಅಂದರೆ ಸಕಾಲ ಅಂತ ಹೇಳುವಂಥದ್ದು. ಪ್ರತಿ ಶನಿವಾರ ಬಡ ಮಕ್ಕಳಿಗೆ ಪುಸ್ತಕವನ್ನು ದಾನ ಮಾಡಿ. ಇದರಿಂದ ವಿದ್ಯಾರ್ಥಿಗಳಿಗೆ ಅಡೆತಡೆಗಳು ಏನಾದರೂ ನಿರ್ಮಾಣ ಆಗಿತ್ತು ಅಂದರೆ ಅದು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಯಾರ್ಯಾರು ಬಡವರಿದ್ದೀರಿ, ನಾವೇ ಬಡವರು, ನಮಗೆ ಓದೋದಕ್ಕೆ ಆಗ್ತಾ ಇಲ್ಲ ಅಂದರೆ ಖಂಡಿತವಾಗ್ಲೂ ಕೂಡ ಶನಿಯ ಆರಾಧನೆಯನ್ನು ಮಾಡಿ. ಇದಕ್ಕೆ ಶನಿಯ ದೇವರ ಹೆಸರು ಹೇಳಲಿಕ್ಕೆ ಯಾವುದೇ ಖರ್ಚಿಲ್ಲ. ಶನಿ ಪರಮಾತ್ಮನ ಹೆಸರನ್ನು ಹೇಳಿ ಧ್ಯಾನವನ್ನು ಮಾಡಿ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಪುತ್ರಂ ಛಾಯ ಮಾರ್ತಾಂಡ ಸಂಭೂತಂ ತನ ಮಾ ಶನೇಶ್ವರಂ ಈ ಮಂತ್ರವನ್ನು ಪ್ರತಿನಿತ್ಯ ಹೇಳಿಕೊಳ್ಳಿ, ವಿದ್ಯಾರ್ಥಿಗಳಿಗೆ ಲಾಭ ಆಗುತ್ತೆ. ಮತ್ತು ವೈವಾಹಿಕ ಜೀವನದ ಬಗ್ಗೆ ನೋಡೋದಾಯಿತು ಅಂದರೆ ನಿಮ್ಮ ವೈವಾಹಿಕ ಜೀವನದಲ್ಲಿ ಸ್ನೇಹ ಮತ್ತು ಬಾಂಧವ್ಯ ಅಂತ ಇರತಕ್ಕಂಥದ್ದು ಪ್ರಮುಖವಾಗಿರತಕ್ಕಂಥದ್ದು. ನೀವು ನಿಮ್ಮ ಸಂಗಾತಿ ಇಬ್ಬರು ಕೂಡ ಸಮಾಜದಲ್ಲಿ ಮನ್ನಣೆಯನ್ನು ಪಡಿತೀರಿ. ನಿಮ್ಮ ಸಂಬಂಧವು ಸಾಮಾಜಿಕ ಕಾರ್ಯಗಳಲ್ಲಿ ನಿಮಗೆ ಗಂಡ ಹೆಂಡತಿ ಯಾರು ಕುಂಭರಾಶಿಯವರು ಯಾರೇ ಇದ್ದರೂ, ಗಂಡ ಅಥವಾ ಹೆಂಡತಿ ಇದ್ದರೂ ನಿಮ್ಮಿಬ್ಬರು ಕೂಡ ಲಾಭ ಅನ್ನುವಂಥದ್ದು ಇರುತ್ತೆ. ಸಂಗಾತಿಯ ವೈಯಕ್ತಿಕ ಸ್ವಾತಂತ್ರ್ಯವನ್ನು ಖಂಡಿತವಾಗ್ಲೂ ಕೂಡ ಗೌರವಿಸಬೇಕಾಗುತ್ತೆ. ಪ್ರತಿ ಶನಿವಾರ ಇಬ್ಬರು ಕೂಡ ಜೋಡಿಯಾಗಿ ಹೋಗಿ ದೇವಸ್ಥಾನದಲ್ಲಿ ಅರ್ಚನೆಯನ್ನು ಮಾಡಿಸಿಕೊಂಡು ಬರೋದ್ರಿಂದ ನಿಮ್ಮಿಬ್ಬರ ದಾಂಪತ್ಯದಲ್ಲಿ ಇರುವಂಥ ಸಮಸ್ಯೆಗಳು ಸಂಪೂರ್ಣ ನಿವಾರಣೆ ಆಗುತ್ತೆ. ಈ ಒಂದು ಕುಂಭರಾಶಿಯವರು ಅಕ್ಟೋಬರ್ ಮಾಸದಲ್ಲಿ ಮಾಡ್ಕೋಬೇಕಾದ ಪರಿಹಾರಗಳೇನು ಅಂದರೆ, ಪೂಜಿಸಬೇಕಾಗಿರ್ತಕ್ಕಂಥ ದೇವರು ನಿಮ್ಮ ಅಧಿಪತಿ ಗ್ರಹವು ಶನಿಯಾಗಿರೋದ್ರಿಂದ ಶನಿ ಮತ್ತು ರಾಹು ಅನ್ನುವಂಥದ್ದು ನಿಮ್ಮನ್ನು ಈ ಮಾಸದಲ್ಲಿ ರಕ್ಷಣೆ ಮಾಡುತ್ತೆ. ಹಾಗಾಗಿ ಶನಿ ದೇವಸ್ಥಾನಕ್ಕೆ ಭೇಟಿ ನೀಡಬೇಕಾಗುತ್ತೆ. ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿಕೊಳ್ಳಿ. ನೀಲಿ ರತ್ನ ಅಂದರೆ ಒಂದು ಬ್ಲೂ ಸಫೈರ್ ಅನ್ನು ನಿಮ್ಮ ಜಾತಕದಲ್ಲಿ ಶನಿಯ ಸ್ಥಾನಮಾನಗಳನ್ನು ನೋಡಿಕೊಂಡು ಧರಿಸಿಕೊಳ್ಳುವುದು ಅತ್ಯಂತ ಶುಭ. ಅಂದರೆ ಇಂದ್ರನೀಲಮಣಿ ಅಂತ. ಹಾಗೆ ಬಡವರಿಗೆ ಅಥವಾ ಅನಾಥರಿಗೆ ನೀವು ದಾನವನ್ನು ನೀಡೋದ್ರಿಂದ ಕರ್ಮಗಳು ಕೂಡ ಕಮ್ಮಿ ಆಗುತ್ತೆ.
ಅಂದರೆ ರಾಹು ಗ್ರಹದ ಪ್ರಭಾವ ನಿಮ್ಮ ಮೇಲಿರುತ್ತೆ. ಹಾಗಾಗಿ ರಾಹು ದುರ್ಗಾದೇವಿಯನ್ನು ಪೂಜಿಸಿದ್ರೆ ಖಂಡಿತ ಶುಭವಾಗುತ್ತೆ. ನೋಡಿದ್ರಲ್ಲ, ಈ ಅಕ್ಟೋಬರ್ ಮಾಸದಲ್ಲಿ ಯಾವ ರೀತಿ ಇರುತ್ತೆ ಕುಂಭರಾಶಿ ಭವಿಷ್ಯ ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೇನೆ ಸ್ನೇಹಿತರೆ. ಖಂಡಿತ ಈ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಕುಂಭರಾಶಿಯವರಾಗಿದ್ದರೆ ನೀವು ಈ ವಿಡಿಯೋನ ಕುಂಭರಾಶಿಯವರಿಗೆ ಶೇರ್ ಮಾಡಿ, ಎಲ್ಲರಿಗೂ ವಿಷಯ ತಿಳಿಯಲಿ. ಓಕೆ, ಮತ್ತು thank you so much for watching. ಮತ್ತು ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಧನ್ಯವಾದಗಳು ಎಲ್ಲರಿಗೂ.